ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ. ಇವರು ಕೂಡ ಹೊಸ್ದಾಗಿ ನನಗೆ ಫಸ್ಟ್ ಟೈಮ್ ಕೊಟ್ಟಿದ್ದಾರೆ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ. ಯಾವ ರೀತಿ ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡೋದು. ಇದು ಬಂದು ಫ್ರಿಲ್ ಕೊಟ್ಟಿದ್ದಾರೆ. ಇದೇ ಥರ ಬೇಕಾದರೂ ಹೊಲಿಬೋದು, ಇಲ್ಲಾಂದರೆ ಬೇರೆ ಡಿಸೈನ್ ನಾನೊಂದು ತೋಳಿಗೆ ಬೇರೆ ಸಿಂಪಲ್ ಡಿಸೈನ್ ಇಟ್ಬಿಟ್ಟು ಸ್ಟಿಚ್ ಮಾಡಿಕೊಡ್ತಾ ಇದ್ದೀನಿ. ಬ್ಯಾಕಲ್ಲೂ ಕೂಡ ಡಿಸೈನ್ ಇಡ್ತಾ ಇದ್ದೀನಿ ಅವ್ರಿಗೆ. ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಕಟಿಂಗ್ ಮಾಡಬೇಕು. ಇಲ್ಲಿ ಸರಿ ಇಲ್ಲ ಅಂದ್ಬಿಟ್ಟು ಮಾರ್ಕ್ ಹಾಕ್ತಾ ಇದ್ದೀನಿ. ಅಂದರೆ ನಾವೇನು ಕಟ್ ಮಾಡಿಸ್ಕೊಂಬಂದಿರ್ತೀವಿ ತಾನಲ್ಲಿ, ಅದು ಇದು ಫೋಲ್ಡಿಂಗ್ ಮಾಡಿರೋದು ಸರಿ ಇಲ್ಲ ಅಂತ ಮಾರ್ಕಿಂಗ್ ಹಾಕಿದ್ದೀನಿ. ಇಲ್ಲಿ ಬಂದು ತೋಳಿನ ಉದ್ದ ಇದು ಎಷ್ಟಿದೆಯೋ ಅಷ್ಟೇ ತೆಗೆದುಕೊಳ್ಳೋಣ. ಇದೇನು ಉದ್ದ ಇದೆಯೋ ಇಷ್ಟೇ ತೆಗೆದುಕೊತಾ ಇದ್ದೀನಿ ನಾನು. 6 ಇಂಚು 6 ಇಂಚು ತೊಗೊತಾ ಇದ್ದೀನಿ. 6 ಇಂಚು ಪ್ಲಸ್ 1 ಇಂಚು 7 ಇಂಚ್ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕಾಗತ್ತೆ, ಮಾಡೋಣ. ಇಲ್ಲಿ ಡೌನಿಂಗ್ ಬಂದು 3 ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಅಂದರೆ ಈ ಸೈಜ್ಗೆಲ್ಲ ನಾವು 3 ಇಂಚು ಡೌನಿಂಗ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಆರ್ಮೋಲ್ ರೌಂಡಿಂಗ್ ಎಷ್ಟಿರುತ್ತೆ, ಅವ್ರದ್ದು ಕಂಕಳ ರೌಂಡಿಂಗ್ ಎಷ್ಟಿರುತ್ತೆ ನೋಡ್ಕೊಳ್ಳಿ. ಇಲ್ಲಿ ಬಂದು 9 ಇಂಚ್ ಇದೆ ಫ್ರೆಂಡ್ಸ್, 9 ಇಂಚ್ ಇದೆ. ಇಲ್ಲಿ ಬಂದು 9 ಎಲ್ಲಿಗೆ ಬರುತ್ತೆ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಫುಲ್ಲು ಇಲ್ಲಿಗೆ 9 ಇಂಚ್ ಬರ್ತಾ ಇದೆ. ನಾನು ಅಷ್ಟನ್ನು ಕೂಡ ತೊಗೊತೀನಿ ನೋಡಿ ಈ ಥರ. ಇಲ್ಲಿಗೆ ಇನ್ನು ಎಕ್ಸ್ಟ್ರಾ ನೋಡಿ ಇಷ್ಟು ನಾವು ಬಟ್ಟೆಯನ್ನು ಇದನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಎಕ್ಸ್ಟ್ರಾ ಕಟ್ ಮಾಡಲ್ಲ, ಯಾಕಂದರೆ ಬೇಕು ಬಟ್ಟೆ ಇಲ್ಲ ಅದಕ್ಕೆ. ಈಗ ನಾವು ಬಾಡಿ ಪಾರ್ಟನ್ನು ಕಟಿಂಗ್ ಮಾಡೋಣ. ಅದಕ್ಕೋಸ್ಕರ ನಾನೇನು ಮಾಡ್ತಾ ಇದ್ದೀನಿ ನೋಡಿ, ಏನು ಉಳಿದಿರುತ್ತೋ ಫುಲ್ ಬಟ್ಟೆಯನ್ನು ಹಿಂಗೆ ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾವು ಬ್ಯಾಕ್ ಪಾರ್ಟಿಗೆ ಏನು ಬೇಕಾಗಿತ್ತು, ನಾನು ಇದಕ್ಕೆ 1.25 ಮೀಟರು ಲೈನಿಂಗನ್ನು ತರಿಸಿದ್ದೀನಿ. ಯಾಕಂದರೆ ಬ್ಯಾಕಲ್ಲಿ ಕ್ಯಾನ್ವಾಸ್ ಕೊಡೋಂಗಿದ್ರೆ ಡಿಸೈನ್ಗೆಲ್ಲ ಬೇಕಾಗುತ್ತೆ ಅಂತ. ಚೆಸ್ಟ್ ನಾವು ಯಾವತ್ತೂ ಅಷ್ಟೇ ರಿಂಗ್ ಏನಿರುತ್ತೆ ಆ ಕಡೆ ಸೈಡಲ್ಲೇ ತೆಗೆದುಕೊಳ್ಳೋಣ. ಇದು ಬಂದು 10.5, 10.75 ಇದೆ ಫ್ರೆಂಡ್ಸ್, 10.75. ಬ್ಯಾಕಲ್ಲಿ ನಾನು 10 ಕಾಲಿಗೆ ತೊಗೊತಾ ಇದ್ದೀನಿ, ಅಂದರೆ ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ. ಏನು ಅಳತೆ ಇರುತ್ತೋ ಅದರಲ್ಲಿ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ. ಇವ್ರದ್ದು ತುಂಬ ಬ್ರಾಡ್ ಇದೆ ನೋಡ್ಬೋದು, ಬ್ರಾಡ್ ಇದೆ ಮತ್ತು ಯಾವುದೇ ಟೈ ಇಲ್ಲ, ಬ್ರಾಡು ಡೀಪು ಎರಡೂ ಇದೆ. ಟೈ ಯಾವುದು ಕಟ್ಟಿಲ್ಲ. ನಾವು ಕೂಡ ಹಂಗೆ ಸ್ಟಿಚಿಂಗನ್ನು ಮಾಡೋಣ. ಒಂದು ಸಿಂಪಲ್ ಡಿಸೈನ್ ಮಾಡ್ತಾ ಇದ್ದೀನಿ, ಹಂಗಾಗಿ ಆ ಡಿಸೈನ್ಗೆ ಕೇಳುತ್ತೆ ಡೋರಿ, ಹಂಗಾಗಿ ಡೋರಿ ಹಾಕ್ತೀನಿ. ಯಾಕಂದರೆ ಈ ಥರ ಕೊಟ್ಟಾಗ ನಾವು ಡೋರಿ ಹಾಕಲೇಬೇಕು. ಬ್ಲೌಸ್ ಲೆಂತ್ ಎಷ್ಟಿದೆ ಫಸ್ಟು ನೋಡ್ಕೊಳ್ಳೋಣ. ಚೆಸ್ಟ್ ಬಂದು 10.75 ಇದೆ.
ಬ್ಲೌಸ್ ಉದ್ದ ಬಂದು 14 ಇಂಚು, 14 ಇಂಚಿದೆ. 15, 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು 15ಕ್ಕೆ ನಾನಿಲ್ಲಿ ಮಾರ್ಕಿಂಗನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೆಕ್ ಬಂದು 2.5ಗೆ ತೊಗೊತೀನಿ, ಯಾಕಂದರೆ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ ಮತ್ತು ರೆಡಿ ಟು ಸ್ಟಿಚ್ ಇರುತ್ತೆ ಅದು. ಹಂಗಾಗಿ 2.5 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಶೋಲ್ಡರ್ ಬಂದು 3.5 ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಆರ್ಮೋಲ್ ಬಂದು 6, 6 ಕಾಲು, 6 ಕಾಲಿಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸಾಕಾಗುತ್ತಾ ಅಂದರೆ ಖಂಡಿತ ಸಾಕಾಗುತ್ತೆ. ಮತ್ತು ಇಲ್ಲಿ ಏನು ನಾವು ಡಾಟ್ ಹಿಡಿತೀವಿ, ಡಾಟ್ ಹಿಡಿಯೋ ಹತ್ರದಿಂದ ಒಂದು ಕಾಲು ಇಂಚ್ ಈ ಥರ ಸ್ಲೋಪನ್ನು ತೆಗೆದುಕೊಳ್ಳಿ. ಇಲ್ಲಿ ಬಂದು 1 ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಒಂದು ಕಾಲಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಈಗ ಇದನ್ನು ಕಟಿಂಗ್ ಮಾಡೋಣ. ಇದು ಈಗ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟ್ ರೆಡಿನ ಮಾಡ್ಕೊಳ್ಳೋಣ. ಅಕಸ್ಮಾತ್ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ನಾಚನ್ನು ಹಾಕ್ಕೊಳ್ಳಿ. ಕರೆಕ್ಟಾಗಿ ಎಲ್ಲಿಗೆ ಬೇಕಾಗಿರುತ್ತೆ ಅಲ್ಲಿಗೂ ಕೂಡ ನಾಚ್ ಹಾಕ್ಕೊಂಡ್ರೆ ನಾವು ಕ್ಯಾನ್ವಾಸನ್ನು ಕಟ್ ಮಾಡಬೇಕಾದ್ರೆ ಅಲ್ಲಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಬೋದು ಕ್ಯಾನ್ವಾಸನ್ನು. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ನಾವು ಬ್ಯಾಕಲ್ಲಿ 9.75 ತೆಗೆದುಕೊಂಡಿದ್ವಿ, ಸಾರಿ 10 ಕಾಲು, 10 ಕಾಲು ತೆಗೆದುಕೊಂಡಿದ್ವಿ. ಇಲ್ಲಿ ನಾನು 11 ಕಾಲು ತೆಗೆದುಕೊತೀನಿ. 1 ಇಂಚ್ ವೇರಿಯೇಷನ್ ಬರುತ್ತೆ ಫ್ರಂಟಿಗೂ ಮತ್ತು ಬ್ಯಾಕಿಗೂ. ಜಾಸ್ತಿ ಆಗಲ್ವಾ ಅಂದರೆ ಖಂಡಿತ ಏನು ಜಾಸ್ತಿ ಆಗಲ್ಲ. ನಾವು 1 ಇಂಚ್ವರೆಗೂ ಕಂಕಳಲ್ಲಿ ಸ್ಟಿಚ್ಚನ್ನು ಹಾಕ್ತೀವಿ, ಅಲ್ಲ ಕಡಿಮೆ ಆಗುತ್ತೆ. ಮತ್ತು ಇಲ್ಲಿ ಜಾಸ್ತಿ ಆಗಲ್ವಾ ಅಂದರೆ ನಮ್ದು ಏನು ಚೆಸ್ಟ್ ಇರುತ್ತೆ ಅದು ಪರ್ಫೆಕ್ಟಾಗಿ ಕೂರಬೇಕು ಅಂದರೆ ಅಷ್ಟನ್ನು ತಗೊಬೇಕಾಗತ್ತೆ. ಬ್ಲೌಸ್ ಉದ್ದ ಬಂದು ಅದು ಇಲ್ಲ ಲೋಯರ್ ಚೆಸ್ಟ್ ನೋಡ್ಕೊಳ್ಳಿ. ಯಾಕಂದರೆ ಮೇಯ್ನ್ ಏನಪ್ಪ ಅಂದರೆ ಕೆಲವೊಂದು ಸಲ ಬ್ಲೌಸ್ ಲೆಂತ್ಗಿಂತ ನಾವು ಜಾಸ್ತಿ ಕಡಿಮೆ ಆ ಥರ ಅಂದ್ಕೊಳೋದ್ರ ಬದಲು ಲೋಯರ್ ಚೆಸ್ಟ್ ನೋಡಿಕೊಂಡು ಆಮೇಲೆ ನಾವು ಬೆಲ್ಟ್ ಪಟ್ಟಿಗೆ ಎಕ್ಸ್ಟ್ರಾ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, 13 ಇಂಚಿದೆ ಲೋಯರ್ ಚೆಸ್ಟ್ ಬಂದು 13 ಕಾಲು, 13 ಕಾಲಿದೆ. 14 ಕಾಲ್ಗೆ ನಾನಿಲ್ಲಿ 13 ಕಾಲು, 14 ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಆಮೇಲೆ 3 ಇಂಚಸ್ ಎಕ್ಸ್ಟ್ರಾ. ಈಗ ಬ್ಲೌಸ್ ಉದ್ದ ಬಂದು 14 ಇದೆ ನೋಡಿ, 17, 3 ಇಂಚ್ ಎಕ್ಸ್ಟ್ರಾ ಆಯ್ತು ಇಲ್ಲಿ. ಬ್ಲೌಸ್ ಲೆಂತ್ಗಿಂತ 3 ಇಂಚ್ ಎಕ್ಸ್ಟ್ರಾ ಆಯಿತು. ಕೆಲವೊಂದು ಬ್ಲೌಸ್ಗಳಲ್ಲಿ ಕೆಲವೊಂದು ವೇರಿಯೇಷನ್ ಇರುತ್ತೆ. ನಾವು ಉದ್ದಕ್ಕೆ 2.5 ತಗೊಳ್ಳಿ, 2 ಇಂಚ್ ತಗೋತೀವಿ. 2 ಇಂಚ್ ತಗೊಂಡ್ರೆ ಫ್ರಂಟಲ್ಲಿ ತುಂಬ ತುಂಡಾಗ್ಬಿಡುತ್ತೆ, ಅವಾಗ ಕೈ ಎತ್ತಿದ್ರೆ ಚೆಸ್ಟೆಲ್ಲ ಕಾಣಿಸ್ತಿರುತ್ತೆ ಆ ಥರ. ಇಲ್ಲಿ ಕೂಡ ನಾವು 2.5ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲೂ ಕೂಡ 3.5ಗೆ ಶೋಲ್ಡರನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲೂ ಕೂಡ ನಾನು 6 ಕಾಲು ಬ್ಯಾಕಲ್ಲಿ ಏನು ತೆಗೆದುಕೊಂಡೆ 6 ಕಾಲು ಇಂಚ್ ಏನು ಕಂಕ್ಳಿಗೆ ತೆಗೆದುಕೊಂಡ್ವಿ, ಇಲ್ಲೂ ಕೂಡ ಅಷ್ಟೇ ತೆಗೆದುಕೊತಾ ಇದ್ದೀನಿ. ಮತ್ತು 11, 10 ಕಾಲು, 11 ಕಾಲು, 10 ಮುಕ್ಕಾಲು ಇರೋದ್ರಿಂದ ಹಾಫ್ ಇಂಚ್ ಜಾಸ್ತಿ ಮಾಡ್ತಾ ಇದ್ದೀನಿ ನಾನು ಎದೆ ಸುತ್ತಳತೆ. ಮತ್ತು ನಾವು 2 ಇಂಚಸ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ನಮ್ಮದು ಏನು ಸಿಗಬೇಕಾಗಿತ್ತು ಅದು ಸಿಕ್ತು. ಇಲ್ಲಿ ಒಂದು ಮುಕ್ಕಾಲು ಇಂಚ್ಗೆ ಒಂದು ನಾರ್ಮಲ್ಲಾಗಿ ಏನು ಶೇಪ್ ತೆಗಿಬೇಕೋ ಆ ಶೇಪನ್ನು ನೀಟಾಗಿ ತಕ್ಕೊಂಬಿಡಿ ಅಷ್ಟೇ. ನೋಡಿ, ಈ ಥರ ನೀಟಾಗಿ ಒಂದು ಶೇಪ್ ತಕ್ಕೊಂಡು ಬಿಟ್ಕೊಂಬಿಡಿ. ಆಮೇಲೆ ಏನು ಮಾಡಬೇಕು, ನೆಕ್ ಡೀಪು ಫ್ರಂಟಲ್ಲಿ ಎಷ್ಟಿದೆ ನೋಡ್ಕೊಳ್ಳೋಣ. ಫಸ್ಟ್ ಟೈಮ್ ಆಗಿರೋದ್ರಿಂದ ಅಷ್ಟು ಗೊತ್ತಾಗಲ್ಲ. ಇವ್ರ ಫ್ರಂಟಲ್ಲೂ ಕೂಡ ಒಂದು ಯಾವುದೋ ಚಿಕ್ಕದು ಶೇಪ್ ಇಟ್ಟಿದ್ದಾರೆ ನೋಡಿ. ಫ್ರಂಟಲ್ಲಿ 7 ಇಂಚಸನ್ನು ಇಟ್ಟಿದ್ದಾರೆ. ನಾವು ಕೂಡ 7 ಇಂಚಸ್ಸೇ ಇಡೋಣ. ಈ ಥರ ಆದರೆ ಬೇಕಾದ್ರೆ ನೀವು ಇದನ್ನು ಮಾಡ್ಬೋದು. ಇಲ್ಲಿ ನಾನು ಫ್ರಂಟಲ್ಲಿ ಒಂದು ಸ್ವಲ್ಪ ಬ್ರಾಡ್ ಕೊಡ್ತೀನಿ, ನಾವು ಅಬ್ಸರ್ವ್ ಮಾಡ್ಬೋದು. ಫ್ರಂಟಲ್ಲಿ ಒಂದು ಸ್ವಲ್ಪ ಬ್ರಾಡ್ ಕೊಟ್ಟಿದ್ದೀನಿ, ಇಲ್ಲಿಗೂ ಇಲ್ಲಿಗೂ ಬ್ರಾಡ್ ಕೊಟ್ಟಿದ್ದೀನಿ. ಇದನ್ನು ಒಂದು ನೀಟಾಗಿ ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ನಮಗಿದು ಏನು ಫ್ರಂಟಲ್ಲಿ ತುಂಬ ಜಾಸ್ತಿ ಎಲ್ಲ ಮಾಡ್ಕೊಬೇಡಿ ಈ ಥರ, ಅಂದರೆ ಅಗಲ ಮಾಡಬೇಡಿ ಈ ಪಾರ್ಟು, ಆವಾಗ ಚೆನ್ನಾಗಿ ಬರಲ್ಲ. ಇಲ್ಲಿ 1 ಇಂಚ್ಗೆ 1 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಸೆಂಟ್ರಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. ಆಮೇಲೆ ಇಲ್ಲಿ ಬೆಲ್ಟ್ ಪಟ್ಟಿ ಬಂದು 3.5 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. 3.5 ಅಥವಾ 4 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಈ ಥರ ಆದಮೇಲೆ ಇಲ್ಲಿಂದ 3 ಇಂಚ್ಗೆ ಮತ್ತೆ ಒಂದು 3 ಇಂಚ್ಗೆ 3 3 ಟೋಟಲ್ 6 ಇಂಚಸ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇವೆರಡರ ಮಧ್ಯೆ ಹೈಟ್ ಕೂಡ 3 ಇಂಚು, ಇಲ್ಲಿಂದ 3, ಇಲ್ಲಿಂದ 3, ಟೋಟಲ್ 6 ಇಂಚಸ್ಗೆ ಲಾಸ್ಟ್ ಏನು ಡಾಟ್ ಪಾಯಿಂಟ್ ಇರುತ್ತೆ ಅದು ಬರುತ್ತೆ. ಇಲ್ಲಿ ಈ ಪಾಯಿಂಟು ಮತ್ತು ಈ ಪಾಯಿಂಟು ಸೇರೋ ಥರ ನೋಡಿಕೊಂಡು 3.5 ಇಂಚ್ಗೆ ಒಂದು ಲೈನ್ ಹಾಕ್ಕೊಳ್ಳಿ. ಕರೆಕ್ಟಾಗಿ 3.5 ಇಂಚೇ ಇರಬೇಕು ಅದು ನಿಮಗೆ. ನಾನಿಲ್ಲಿ ಒಂದು ಗೆರೆ ಎಳೆದ್ಬಿಟ್ಟು 3.5 ಎಲ್ಲಿಗೆ ಬರುತ್ತೆ ನೋಡ್ಕೊತೀನಿ. ನೋಡಿ, ಇಲ್ಲಿ ಕರೆಕ್ಟಾಗಿ 3.5 ಬಂತು. ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚ್ಗೆ ಒಂದು ಲೈನನ್ನು ಎಳ್ಕೊಳ್ಳೋಣ. ಈ ಥರ ಎಳ್ಕೊಂಡು ಇಲ್ಲಿ ಹೈಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಹೈಟ್ ಇರುತ್ತಲ್ಲ, ಹೈಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಹಾಫ್ ಇಂಚಷ್ಟು ಮಾಡಿಕೊಂಡು ನಾನು ಇಲ್ಲಿ ಕಟ್ ಮಾಡ್ತೀನಿ. ಆಮೇಲೆ ಈ ಲೈನ್ಸನ್ನು ಈ ಲೈನ್ಸ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಹೆಚ್ಚು ಕಮ್ಮಿ ಆದರೆ ಮತ್ತೆ ಕಟ್ ಮಾಡ್ತೀನಿ. ಬೆಲ್ಟ್ ಪಟ್ಟಿ ರೆಡಿ ಆಯಿತು. ನೀವು ಯಾವಾಗಲೇ ಕಟ್ ಮಾಡಿ ಏನು ಮಾರ್ಕಿಂಗ್ ಇರುತ್ತೆ ಅದು ಬ್ಲೌಸ್ ಪೀಸ್ ಮೇಲೆ ಇರಬೇಕು. ಅದು ಹೇಳ್ತಾನೆ ಇರ್ತೀನಿ ನಾನು, ಬ್ಲೌಸ್ ಪೀಸ್ ಮೇಲೆ ಕಾಣಿಸ್ತಾ ಇರಬೇಕು ನೀವು ಹಾಕೋಂತಹ ಮಾರ್ಕಿಂಗ್.
ನೋಡಿ, ಇದಾಯಿತು. ಫ್ರಂಟಲ್ಲಿ ನೆಕ್ಕು ಕೂಡ ನಾನು ಕಟ್ ಮಾಡ್ಕೊತೀನಿ. ನೀವು ಫ್ರಂಟಲ್ಲಿ ಯು ಥರ ಬರಬೇಕು ಅಂದರೆ ವಿ ಥರ ಬರಬಾರ್ದು. ಕೆಲವೊಂದು ಸಲ ನಾವು ಹೆಂಗೇ ಮಾಡಿದ್ರು ವಿ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ಸ್ವಲ್ಪ ಇಲ್ಲಿ ಕೆಳಗಡೆ ಬ್ರಾಡಾಗಿ ಕಟ್ ಮಾಡ್ಕೊಳ್ಳಿ, ಯು ಥರ ಬರುತ್ತೆ ನಮ್ಮದು ನೆಕ್. ಇಲ್ಲಿ ಇಟ್ಕೊಳ್ಳಿ ಫಸ್ಟು. ಇಲ್ಲಿ ಇಟ್ಕೊಂಡು ಒಂದು ಸಲ ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ. ಕರೆಕ್ಟಾಗಿದ್ರೆ ಓಕೆ, ಕರೆಕ್ಟಾಗಿಲ್ಲ ಅಂದರೆ ಮತ್ತೆ ಅದನ್ನು ಒಂಚೂರು ಅಷ್ಟೇ, ತುಂಬ ಅಲ್ಲ, ಸ್ವಲ್ಪ. ನಾನು ಒಂದು ಸ್ವಲ್ಪ ಹೈಟ್ ಜಾಸ್ತಿ ಮಾಡಿದ್ದೆ, ಅದನ್ನು ನೀಟಾಗಿ ಕಟ್ ಮಾಡ್ತೀನಿ. ನಾವು ಡಾಟ್ ಹಿಡಿಬೇಕಾದ್ರೆ ನೋಡ್ಕೊಂಡು ಕರೆಕ್ಟಾಗಿ ಹಿಡಿಬೇಕು, ಇಲ್ಲಾಂದ್ರೆ ಏನಾಗುತ್ತೆ, ಕಂಕ್ಲು ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ಕರೆಕ್ಟಾಗಿ ಬಂತು ನಮ್ಮದು ಆರ್ಮೋಲ್. ಈಗ ಫ್ರಂಟ್ ಪಾರ್ಟ್ ನೀಟಾಗಿ ರೆಡಿ ಆಯಿತು. ಈಗ ನಾವು ಇನ್ನೊಂದು ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಮತ್ತು ಕ್ಯಾನ್ವಾಸ್ ಯೂಸ್ ಮಾಡೋದಕ್ಕೆ. ಹುಕ್ ಪಟ್ಟಿ, ರಿಂಗ್ ಪಟ್ಟಿಗೂ ಅಷ್ಟೇ ನೀಟಾಗಿ ಹಿಂಗೆ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಕ್ಯಾನ್ವಾಸ್ಗೆ ನಾನು ಇದನ್ನು ಯೂಸ್ ಮಾಡ್ಕೊತೀನಿ. ಕ್ಯಾನ್ವಾಸ್ ಏನಾದರೂ ಸಿಂಪಲ್ ಡಿಸೈನ್ ಮಾಡ್ತೀನಿ, ಹಂಗಾಗಿ ಫೋಲ್ಡಿಂಗ್ ಮಾಡಿಕೊಂಡು ಬೆಲ್ಟ್ ಪಟ್ಟಿಗೆ ಇನ್ನೊಂದು ಪೀಸನ್ನು ಕಟ್ ಮಾಡ್ಕೊತೀನಿ. ನೋಡಿ, ಈಗ ನಮಗೆ ಒಂದು ಬ್ಲೌಸ್ಗೆ ಏನೇನು ಪರ್ಫೆಕ್ಟಾಗಿ ಬೇಕಾಗಿತ್ತೋ ಎಲ್ಲ ಸಿಕ್ತು. ಈಗ ನಾವು ಮೇನ್ ಬಟ್ಟೆನ ಕಟ್ ಮಾಡ್ಕೊಂಬಿಡೋಣ. ಇಟ್ಕೊಳ್ಳಿ. ಫಸ್ಟು ನೀವೇನು ಮಾಡಬೇಕಪ್ಪ ಅಂದರೆ ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ.
ಸ್ಲೀವ್ ಇಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ನಾನು ಕಟ್ ಮಾಡ್ಕೊಳ್ಳಿ. ಇದಕ್ಕೂ ಕೂಡ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು ಮತ್ತು ಮೇಯ್ನ್ ಬಟ್ಟೆಗೂ ಕೂಡ ನಾವು ಅಟ್ಯಾಚ್ ಮಾಡಬೇಕು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಒಂದು ಬ್ಲೌಸ್ ಕಟ್ ಮಾಡ್ಕೊಳೋದು. ಹೊಸಬ್ರು ಯಾರಾದರೂ ಕೊಟ್ಟಿರೋ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಹಂಗಾಗಿ ನಾನು ತೋರಿಸ್ದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.